50 ರೂಪಾಯಿ ದರ ನಿಗದಿಯಾಗಲಿ, ನಿಗದಿಯಾಗಲಿ. 1 ಲೀಟರ್ ಹಾಲಿನ ದರ 50 ರೂಗಳು ನಿಗದಿಯಾಗಲಿ, ನಿಗದಿಯಾಗಲಿ.
ರಾಜ್ಯದಲ್ಲಿ 25 ಲಕ್ಷ ರೈತ ಕುಟುಂಬಗಳು ಪ್ರತಿದಿನ ತಮ್ಮ ಹಸು ಎಮ್ಮೆ ಮುಖಾಂತರ ರಾಜ್ಯಕ್ಕೆ ಸರಿಸುಮಾರು 80 ಲಕ್ಷ ಲೀಟರ್ ಹಾಲು ಪ್ರತಿದಿನ 15,450 ಹಾಲು ಉತ್ಪಾದಕ ಸಹಕಾರ ಸಂಘಗಳ ಮುಖಾಂತರ ರಾಜ್ಯದ 16 ಹಾಲು ಒಕ್ಕೂಟಗಳಿಗೆ ಸರಬರಾಜು ಪ್ರತಿದಿನ ಮಾಡ್ತಾ ಇದ್ದಾರೆ. ಅಂದರೆ ಒಕ್ಕೂಟಗಳು ರೈತರಿಗೆ ನ್ಯಾಯಬದ್ಧವಾದಂಥ ಹಾಲಿನ ದರವನ್ನು ಕೊಡುತ್ತಿಲ್ಲ. ಒಕ್ಕೂಟಗಳು 30 ರೂಪಾಯಿಂದ 34 ರೂಪಾಯಿ ಕೊಡ್ತಾವ್ರೆ. ಇದನ್ನು ಖಂಡಿಸಿ ಬರುವ 10ನೇ ತಾರೀಕು ಬೆಂಗಳೂರಿನ KMF ಮುಂದೆ, ಹಾಲು ಒಕ್ಕೂಟದ ಸಹಕಾರ ಸಂಘದ ಮುಂದೆ ಕೋಲಾರ, ಚಿಕ್ಕಬಳ್ಳಾಪುರ ಗ್ರಾಮಾಂತರ, ರಾಮನಗರ, ತುಮಕೂರು ಈ ಭಾಗದ ರೈತರು ಒಂದು ದೊಡ್ಡ ಮಟ್ಟದಲ್ಲಿ ಧರಣಿಗೆ ಮುಂದಾಗಿದ್ದೇವೆ. ಏನು 5 ತಿಂಗಳಿಂದ ಸಹಾಯಧನವನ್ನು ಕೂಡ 620 ಕೋಟಿ ಹಣವು ಕೂಡ ಸಹಾಯಧನವಾಗಿ ಕೊಡಬೇಕಾಗಿದೆ, ಅದು ಕೂಡ ಸರ್ಕಾರ ಕೊಟ್ಟಿಲ್ಲ. ಈಗಾಗಲೇ ಅನೇಕ ಬಾರಿ ನಾವು ಜಿಲ್ಲಾ ಒಕ್ಕೂಟಗಳ ಮುಂದೆ ಪ್ರತಿಭಟನೆಯನ್ನು ಮಾಡಿದ್ದೇವೆ. ರಾಜ್ಯದ ಪಶುಸಂಗೋಪನಾ ಸಚಿವರ ಮತ್ತು ಸಹಕಾರ ಸಂಘದ ಸಚಿವರಗೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದೇವೆ. ವಿಶೇಷವಾಗಿ ಮುಖ್ಯಮಂತ್ರಿಗಳನ್ನು ಕೂಡ 2 ಬಾರಿ ಭೇಟಿ ಮಾಡಿ ಬೆಳಗಾವಿ ಅಧಿವೇಶನದಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನು ಮಾಡಿದರೂ ಕೂಡ ಮುಖ್ಯಮಂತ್ರಿಗಳು ಡಿಸೆಂಬರ್ ಅಥವಾ ಜನವರಿ 1ನೇ ತಾರೀಕು ನಾವು 5 ರೂಪಾಯಿಗಳನ್ನು ರೈತರಿಗೆ ನೇರವಾಗಿ ಕೊಡ್ತೀವಿ ಅಂತೇಳಿ ಹೇಳಿದ್ರೂ ಕೂಡ ಇದುವರೆಗೂ ಮಾಡಿಲ್ಲ. ಇವತ್ತು ರೈತರ ಮಲತಾಯಿ ಧೋರಣೆ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ. ಸರ್ಕಾರ ಬರುವ ಮುಂಚೆ ರೈತರು, ನಾಗರಿಕರು ತುಳಿತಕ್ಕೆ ಒಳಗಾದಂಥ ಎಲ್ಲ ಜನರ ಮುಂದೆ ನಾವಿದ್ದೇವೆ ನಾವಿದ್ದೇವೆ ಅಂತ ಹೇಳುವಂಥ ಸರ್ಕಾರಗಳು ಅಧಿಕಾರ ಬಂದ ಮೇಲೆ ನಾವೆಲ್ಲಿ ನಾವೆಲ್ಲಿ ಅನ್ನೋ ಪ್ರಶ್ನೆ ಇವತ್ತು ಉದ್ಭವ ಆಗ್ತಾ ಇದೆ. ಅಂದರೆ ಇದನ್ನು ಖಂಡಿಸಿ ಇವತ್ತು ನಾವು ದೊಡ್ಡ ಮಟ್ಟದಲ್ಲಿ 10ನೇ ತಾರೀಕು ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ತಮ್ಮಗಳ ಮುಖಾಂತರ ಒತ್ತಾಯವನ್ನು ಕೂಡ ಮಾಡ್ತೇವೆ ರೈತರಿಗೆ. ಈ ಒಂದು ಅವಕಾಶವನ್ನು ತಾವೆಲ್ಲರೂ ಕೂಡ ಉಪಯೋಗಿಸ್ಕೊಳ್ಳಿ. ನಾವು ಏನು ಮುಖ್ಯಮಂತ್ರಿಗಳು ಏನು ಹೇಳಿದ್ದಾರೆ, 5 ರೂಪಾಯಿ ಆಗೋವರೆಗೂ ಕೂಡ ನಾವು ಬಿಡೋದು ಬೇಡ ಅಂತ ಮಾಹಿತಿ ಹೇಳದೆ ನಾವು 50 ರೂಪಾಯಿ ಒಂದು ಲೀಟರ್ಗೆ ಹಾಲಿಗೆ ನಾವು ಬೆಲೆಯನ್ನು ಕೊಡಬೇಕು ಅಂತೇಳಿ ಒತ್ತಾಯವನ್ನು ಕೂಡ ನಾವು ಇಟ್ಟಿದ್ದೇವೆ. ಸ್ವಾಮಿನಾಥನ್ ಆಯೋಗದ ಪ್ರಕಾರ ನಮಗೆ 76 ರೂಪಾಯಿ ಕೊಡಬೇಕಾಗ್ತದೆ ಇವತ್ತಿನ ಪರಿಸ್ಥಿತಿಯಲ್ಲಿ. ನಾವು ಕನಿಷ್ಠ ಪಕ್ಷ 50 ರೂಪಾಯಿ ಆದರೂ ಕೂಡ ಒಂದು ಲೀಟರ್ಗೆ ಕೊಡಬೇಕು ಅಂತೇಳಿ ಸರ್ಕಾರದ ಮೇಲೆ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಜೊತೆಗೆ ಆ ಹಾಲು ಒಕ್ಕೂಟಗಳಲ್ಲಿ ಏನು ನೌಕರರನ್ನು ತಗಂತವ್ರೆ, ಆ ನೌಕರನ್ನು ತಗೊಳ್ಳುವಂಥ ಸಂದರ್ಭದಲ್ಲಿ ಯಾರು ಹಾಲು ಹಾಕ್ತಾ ಇದ್ದಾರೋ, ಜಾತ್ಯತೀತವಾಗಿ ಉತ್ಪಾದನೆ ಯಾರು ಮಾಡ್ತಾವ್ರೋ ಪ್ರಾಮಾಣಿಕವಾಗಿ ಅವರನ್ನು ತಗೊಳ್ಬೇಕು. ಹೊರ ರಾಜ್ಯದವ್ರನ್ನ ತಗೊಳ್ಳೋದಕ್ಕಿಂತ ಯಾರು ನಮ್ಮ ಆ ಒಕ್ಕೂಟದಲ್ಲಿ ಹಾಲಾಗ್ತವ್ರೋ, ಆ ಒಕ್ಕೂಟದಲ್ಲಿ ಯಾರು ಆಗ್ತಾ ಇದ್ರೋ ಅಂಥ ಮಕ್ಕಳಿಗೆ ಹೆಚ್ಚಿನ ಪ್ರಾತಿನಿಧ್ಯವನ್ನು ಕೊಡಬೇಕು ಅಂತೇಳಿ ಒತ್ತಾಯವನ್ನು ಕೂಡ ಸರ್ಕಾರದ ಮೇಲೆ ಒತ್ತಾಯವನ್ನು ಕೂಡ ಮಾಡ್ತಾಯಿದ್ರು. ಈ ಎಲ್ಲ ವಿಚಾರನ ಇಟ್ಕೊಂಡು ಬರೋ 10ನೇ ತಾರೀಕು ಪ್ರತಿಭಟನೆಗೆ ತಾವೆಲ್ಲ ರೈತ ಬಾಂಧವರು ಬರಬೇಕಂತ ಹೇಳಿ ತಮ್ಮಗಳ ಮುಂದೆ ಒತ್ತಾಯವನ್ನು ಮಾಡ್ತಾರೆ.
ಇಲ್ಲಿಂದ ಎಷ್ಟು ಗಂಟೆಗೆ ಹೊರಡೋದು? ಇಲ್ಲಿಂದ ವ್ಯವಸ್ಥೆ ಏನಿರುತ್ತೆ ಸರ್? ಎಲ್ಲಿಗೆ ಬರಬೇಕು?
ಈಗ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಇದರ ಜವಾಬ್ದಾರಿಯನ್ನು ಹೊತ್ತಿದೆ. ಇದು ಒಂದು ರೀತಿಯಲ್ಲಿ ನಮ್ಮ ನಾಡ ಭಾಷೆಯಲ್ಲಿ ಹೇಳೋದಾದರೆ ನಾವು ಗಂಟೆಯನ್ನು ಕಟ್ತೇವೆ. ಗಂಟೆ ಕಟ್ಟಿದ್ರೆ ಮುಂದೆ ಹೋಗ್ತಾ ಇದ್ದೇವೆ. ತಾವು ಎಲ್ಲ ಜೊತೆಯಲ್ಲಿ ಬನ್ನಿ, ತಮ್ಮ ತನು ಮನ ಧನದೊಂದಿಗೆ ಬನ್ನಿ, ತಮ್ಮದೇ ವೆಹಿಕಲ್, ತಮ್ಮದೇ ಊಟ, ತಾವು ಬರಬೇಕು. ರೈತ ಸಂಘ ಬರೀ ಜವಾಬ್ದಾರಿ ಅದರ ಹಾಲು ಪ್ರತಿ ಗ್ರಾಮದಲ್ಲೂ ಕೂಡ ರಾಜ್ಯದಲ್ಲ ಅಥವಾ ನಮ್ಮ ತಾಲೂಕಲ್ಲಿ ಹೋಬಳಿಗಳಲ್ಲಿ ಏನು ಇವತ್ತು ಹಾಲು ಉತ್ಪಾದಕ ಸಹಕಾರ ಸಂಘಗಳಿದ್ದಾವೆ, ಎಲ್ಲ ನಮ್ಮ ರೈತರ ಮಕ್ಕಳೇ ಡೈರೆಕ್ಟರ್ಗಳಾಗ್ಯವ್ರೆ, ಹಾಲು ಉತ್ಪಾದಕರಿದೆ, ಅವರು ಒಂದೊಂದು ವೆಹಿಕಲ್ ಮಾಡ್ಕೊಂಡು ಬರಲಿ ಅಂತೇಳಿ ಒತ್ತಾಯವನ್ನು ಮಾಡ್ತೇವೆ. ಈಗಾಗಲೇ ಅನೇಕ ಗ್ರಾಮಗಳಲ್ಲಿ ತಮ್ಮ ತಮ್ಮ ವಾಹನಗಳನ್ನು ನಿಗದಿ ಮಾಡ್ಕೊಂಡವ್ರೆ, ಊಟನೂ ಕೂಡ ಅವ್ರದ್ದೇ ಮಾಡ್ಕೊಂಡವ್ರೆ, ಬರಲಿಕ್ಕೆ ಎಲ್ಲ ಪ್ರಯತ್ನಗಳು ಕೆಲವು ಭಾಗದಲ್ಲಿ ಮಾಡ್ಕೊಂಡವ್ರೆ. ಇನ್ನೂ ಮಾಡದಿದ್ದಂಥವರು ತಮ್ಮಗಳ ಮುಖಾಂತರ ಒತ್ತಾಯವನ್ನು ಮಾಡ್ತಾಯಿದ್ರು. ಎಲ್ಲರೂ ಕೂಡ ಪ್ರತಿ ಗ್ರಾಮದಲ್ಲೂ ಕೂಡ ತಾವು ಬರಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತಾರೆ.